ಅದ್ಭುತವಾಗಿರುವಂತಹ ಭವ್ಯವಾಗಿರುವಂತಹ ವೇದಿಕೆಗೆ ಸೊ ಈಗ ಬರಮಾಡಿಕೊಳ್ತಾ ಇದ್ದೇನೆ ಅವರನ್ನ ಪ್ರೀತಿಯಿಂದ. ಬರ್ಲಿ, ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಸೊ ಬಹಳ ಪ್ರೀತಿಯಿಂದ ಅವರನ್ನು ಕೂಡ ಮುತ್ತು ಹಳ್ಯಾಳ ಅವ್ರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಬಹಳ ಪ್ರೀತಿಯಿಂದ ಅಂತ ಹೇಳ್ತಾ, ಕಾಲು ಜೂಮ್ ಇರ್ಲಿ. ಓಕೆ, thank you, ಧನ್ಯವಾದಗಳನ್ನ ಹೇಳ್ತಾ. ಈಗ ಮುತ್ತು ಹಳ್ಯಾಳವರ ಹಾಡ ತಗೊಂಡು ಬಿಡೋಣ. Okay, ready. So ಜಾನಪದ ಪ್ರೇಮಿಗಳಿಗಾಗಿ ಇದಾಗಣ ಮತ್ತೆ ಬರ್ತಾರೇನ ನಾ ಡ್ರೈವರ ಮಾಳು ನಿಪ್ಪನಾಳವ್ರ, ಆಮೇಲೆ ನಡುವೂರಾಗ ಪರಸು ಕೋಲೂರವರು ಕೂಡ ಬರ್ತಾರೆ ಜೋಡಿಯಾಗಿ ಅಂತ ಹೇಳ್ತಾ ವೇಟ್ ಅಂಡ್ ಸಿ. ಇದು ನಿರಂತರವಾಗಿ ಸಾಯಂಕಾಲ 4:30 5ರ ತನಕ ನಡೀತೈತಿ ಕಾರ್ಯಕ್ರಮ. ಎಲ್ಲಾ ಕಲಾವಿದರು ಕೂಡ ಬರ್ತಾರ. ಸೊ ವೇಟ್ ಅಂಡ್ ಸಿ ಅಂತ ಹೇಳ್ತಾ, ಹಾಗೆ ಬಿರುಗಾಳಿ ಹಾಗೆ ಮೈನಾ ಚಿತ್ರದೊಳಗೆ ಅದ್ಭುತವಾಗಿ ನಟನೆ ಮಾಡುವುದರ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ಚಲನಚಿತ್ರ ನಟರಾಗಿರ್ತಕ್ಕಂತಹ ಚೇತನ್ ಸರ್ ಅವರು ಕೂಡ ಆಗಮಿಸ್ತಾರೆ. ಸೊ ಕೆಲವೇ ನಿಮಿಷಗಳಲ್ಲಿ. Okay, thank you. ಸಮಾಜ ಸೇವಕರಾಗಿರ್ತಕ್ಕಂತಹ, ಬಡವರ ಬಂಧುಗಳಾಗಿರ್ತಕ್ಕಂತಹ, ಜನನಾಯಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮೇಟಿ ಸಾಹೇಬ್ರವರು ಆಗಮಿಸ್ತಾ ಇದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಅವರನ್ನು ಅತ್ಯಂತ ಪ್ರೀತಿಯಿಂದ welcome ಅನ್ನು ಕೂಡ ನಾನು ಈ ಸಂದರ್ಭದೊಳಗ ನಮ್ಮ ಎಲ್ಲರ ಪರವಾಗಿ ಸ್ವಾಗತಿಸ್ಕೊಳ್ತೀನಿ. ಹಾಗೆ ಕೆಲವೇ ನಿಮಿಷಗಳಲ್ಲಿ ಕರ್ನಾಟಕ ಸರ್ಕಾರದ ಸಚಿವರು ಕೂಡ ಆಗಮಿಸ್ತಾರೆ. ಸೊ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಹೇಳ್ತಾ, ಓಕೆ ರೆಡಿ, ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲ್ಲಿ ಸನ್ಮಾನ್ಯ ಶ್ರೀ ಮೇಟಿ ಸಾಹೇಬ್ರನ್ನ ಅತ್ಯಂತ ಪ್ರೀತಿಯಿಂದ ವೇದಿಕೆ ಬರಮಾಡಿಕೊಳ್ತಾ ಇದ್ದೇನೆ.
ಸರಳ ಸಜ್ಜನಿಕೆಯ ಹಿರಿಯ ರಾಜಕಾರಣಿಗಳು, ಮಾಜಿ ಸಚಿವರಾದಂತಹ ಶಾಸಕರು.
ಕಾವ್ಯ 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 ಅಮೃತವುಣಿಸು ಮನವನೆದೆಗೆ, ಪ್ರೀತಿಯ ಉಣಿಸು ತನವನೆದೆಗೆ, ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು ಕಾವ್ಯ ಕಾವ್ಯ ಅಮೃತವುಣಿಸು ಮನವನೆದೆಗೆ, ಪ್ರೀತಿಯ ಉಣಿಸು ತನವನೆದೆಗೆ. ಮಧುರ ಮುರಳಿಯ ಲಹರಿಯಲಿ ನಿಂತ ಗೋಕುಲ ನಮ್ಮದಾಗಿಸು.
ಶಿವನ ನೂಪುರ ಸರಿಸು, ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ. ಬಿರಿದ ಎದೆಯ ಬೆಸೆಯಲಿ ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮ ಅರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು, ಮಾನವನೆದೆಗೆ ಪ್ರೀತಿಯ ಉಣಿಸು, ದಾನವನೆದೆಗೆ. ದಿಂತ ದಿಂತ ದಿಂಗಿರಣ ತನ ತೊಂತ ತೊಂತನ ತನದಿರಣ ತನ ದಿಂತ ದಿಂತ ದಿಂಗಿರಣ ತನ ತೊಂತ ತೊಂತನ ತನದಿರಣ. ಕಾವ್ಯ ಕಣ್ಣಿಕೆಯ ಪಾದಗಳ ಕಂಡು ಹಿಂಗಲಿ ನನ್ನ ಕಂಗಳು, ಕಾವ್ಯ ದೇವತೆಯ ಸ್ತುತಿ ಮಾಡಿ ಕಂಡಿ ಹೋಗಲಿ ನನ್ನ ಕಂಠವು. ಎದೆಯಲ್ಲಿ ಮೂಡಿ ಮಾತನಾಡಿ, ಎದೆಯಲ್ಲಿ ಮೂಡಿ ಮಾತನಾಡಿ, ಎಲ್ಲಿ ಮಾಯವಾದಳು, ಏನು ಬಯಸಿ ಬಂದಳು, ಏನು ದೋಷ ಕಂಡಳು, ಮತ್ತೆ ಹೇಗೆ ಬರುವಳು? ಕಾವ್ಯಕ್ಕೆ ಧ್ವನಿಯಾಗಿ ಓಂಕಾರ ನುಡಿದ ಪಾದ, ವೇದಾದಿ ಮಂತ್ರಗಳ ಮಾರ್ದನಿಸೋ ದಿವ್ಯ ಪಾದ, ನಿಷ್ಕಲ್ಮಶ ಶಿಶುವಂತ ಲಲಿತ ಕಲಾ ಶುದ್ಧ ಪಾದ, ಕವಿ ಕುಲವೇ ಶರಣೆನ್ನು ಅಕ್ಷರಶಃ ಸತ್ಯ ಪಾದ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು, ಮಾನವನೆದೆಗೆ ಪ್ರೀತಿಯ ಉಣಿಸು, ದಾನವನೆದೆಗೆ.
ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ, ಈಗ ಮುಂದಿನ ಕಾರ್ಯಕ್ರಮ ವೇದಿಕೆಯ ನಿರೂಪಕರಿಗೆ ನಾನು ಅನುವು ಮಾಡಿಕೊಡ್ತಾ ಇದ್ದೇನೆ. ಸೊ ವೇದಿಕೆ ನಿರೂಪಕರು ಕಂಟಿನ್ಯೂ ಮಾಡಬೇಕು.
ಹಲೋ.
ಸ್ವೀಕಾರ ಮಾಡಿಕೊಡ್ತಾ ಇದ್ದಾರೆ.
ಸೌಂಡ್. ಸೌಂಡ್. रंगीलो म्हारो ढोलना, ढोलना ढोलना रंगीलो मारो ढोलना ढोलना हर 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 हायो रे मारो ढोलना, हायो रे हायो रे हायो रे मारो ढोलना। हेलो सब मारे। अरे हर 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 हायो रे मारो ढोलना, आयो रे आयो रे आयो रे मारो ढोलना, रंगीलो मारो ढोलना ढोलना। हर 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 आयो रे मारो ढोलना, आयो रे आयो रे मारो ढोलना।
जरा सुन ले ओ प्यार के गीत जरा सुन ले, मैं
और हाक तुम्हारे से मोह रूप सहारे नीले नीले लाल गुलाल हो गए गजरा रे। और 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 कोई भाव डोली चमके ढोल बजा रे, चमके ढोल बजा रे। रंगीलो मारो ढोलना ढोलना हवे। और आयो रे मारो ढोलना, आयो रे आयो रे आयो रे मारो ढोलना। हमारा परदेसी हमारा बाबूजी बंके परदेसी हमारा। अरे भोर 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 करो सोला सिंगर तोहे मिर्ची मेरा मैं हो गंगा की दो। रंगीलो मारो रंगीलो मारो ढोलना ढोलना हवे। आरा रा रा आरा रा आयो रे मारो ढोलना, आयो रे आयो रे आयो रे मारो ढोलना। आरा रा रा आरा रा आयो रे मारो ढोलना, आयो रे आयो रे आयो रे मारो ढोलना। रंगीलो मारो ढोलना ढोलना हवे।
Thank you.
Okay, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ನಮ್ಮ ಕಲಾ ತಂಡದ ಕಲಾಕಾರ ಅಂತ ಹೇಳ್ತಾ, ಈಗ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ ಕಮಿಟಿಯ ಪರವಾಗಿ, ಯಾರ್ಯಾರು ಊಟ ಮಾಡಿಲ್ಲ ದಯವಿಟ್ಟು ಊಟಕ್ಕೆ ಹೋಗಿ ಬಂದ್ಬಿಡ್ರಿ. ಸೊ ಬೇಗ ಊಟ ಮಾಡ್ಕೊಂಡು ಬಂದ್ರೆ ನಿಮಗೂ ಕೂಡ ಒಳ್ಳೇದಂತ ಹೇಳ್ತಾ, ಯಾಕಂದ್ರೆ ಆಮೇಲೆ ಮುಗಿದ ಬಳಿಕ ಹೋಗಕ್ ಹೋಗ್ಬೇಡ್ರಿ, ಮತ್ತೆ ಅಡಿಗೆಯಲ್ಲಿ ವ್ಯತ್ಯಾಸ ಆಯ್ತು ಹಂಗೆ ಹಿಂಗೆ ಅಂತ ಅನ್ನೋದಾಗತ್ತೆ. ಹಾಗಾಗಿ ಸೊ ಇಲ್ಲ ನೀವು ಮಾಳು ಅಣ್ಣನ ಹಾಡ, ಪರಸು ಅಣ್ಣನ ಕೇಳೇ ಹೋಗ್ಬೇಕಂತ ಕೂತಿದ್ರೆ ನೋ ಪ್ರಾಬ್ಲಮ್. ಇವತ್ತು ನಮ್ಮ ಮಾಳುನ ಗಾಡಿ ಕೈ ಕೊಟ್ಟಿದ್ದಕ್ಕ ಪರಸು ಇಬ್ರು ಜೋಡಿ ಆಮ್ಯಾಗ ಒಂದೇ ಕಾರ್ನ್ಯಾಗ ಬರಕತ್ತಾರ ಅವರು. ಹಂಗಾಗಿ ತಮ್ಮ ಸಹಕಾರ ಇರ್ಲಿ ಅಂತ ಹೇಳ್ತಾ, ಬಹಳ ವಿಶೇಷವಾದಂತ ಕಲಾವಿದರು, ಈ ಜಾನಪದ ಲೋಕದೊಳಗ ಧ್ರುವತಾರೆಯಂತೆ ಮಿಂಚುತ್ತಿರುವಂತಹ ಕಲಾವಿದರು. ಆಯ್ತು, ಬನ್ನಿ, ನಿಮ್ ಪಾಳೆ ಬಂತು, ಕುತ್ಕೊಂಡ್ಬಿಟ್ರೆ ಆರಾಮ್. ಬನ್ನಿ, ನಮ್ಮ ಕಲಾಸಿಂಚನ ತಂಡದ.